ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಮಸ್ತ ಹಿತಕ್ಕಾಗಿ ಮಕ್ಕಳನ್ನು ನಿಯೋಜಿಸುವಂತಹ ದಿವ್ಯ ಶಕ್ತಿಯನ್ನು, ಆ ಮಾತೃತ್ವವನ್ನು ಜಗನ್ಮಾತೆಯಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಇವತ್ತು ಕಾತ್ಯಾಯಿನಿ 6ನೇ ದಿನ ದೇವಿಯ ಅವತಾರ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕಾತ್ಯಾಯನ ಅಂತಕ್ಕಂಥ ಒಬ್ಬ ಮಹರ್ಷಿ ಘೋರ ತಪಸ್ಸನ್ನು ಮಾಡಿ ಆ ಜಗನ್ಮಾತೆಯನ್ನು ಸಾಕ್ಷಾತ್ಕಾರ ಮಾಡ್ಕೋತಾರೆ. ನೀನೇ ನನಗೆ ಮಗಳಾಗಿ ಬರಬೇಕು ಅಂಥೇಳಿ ತಪಸ್ಸನ್ನು ಕೈಗೊಂಡಾಗ ಆಕೆ ಜಗನ್ಮಾತೆ ತಥಾಸ್ತು ಅಂತ ಹೇಳಿ ಸಕಾಲಕ್ಕೆ ನಾನು ಬರ್ತೀನಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಮಹಿಷಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಬ್ರಹ್ಮನನ್ನು ಕುರಿತು ನನಗೆ ಸಾವೇ ಬರಬಾರ್ದು ಅಂತ ವರವನ್ನು ಕೊಡು ಅಂತ ಕೇಳ್ತಾನೆ. ಆಗ ಬ್ರಹ್ಮ, ಇದು ಪ್ರಕೃತಿಗೆ ವಿರುದ್ಧ, ಎಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು ಈ ಭೂಮಿ ಮೇಲೆ ಬಂದ ಮೇಲೆ ಅಂತ ಹೇಳಿದಾಗ ಆಗ ಅವನು ಯೋಚನೆಯನ್ನು ಮಾಡ್ತಾನೆ. ಯಾಕೆ ಅಂದರೆ ಈ ರಾಕ್ಷಸನ ಗುಣ ಏನಪ್ಪ ಅಂತಂದರೆ ತಾನು ಬದುಕಲ್ಲ ಧರ್ಮದಿಂದ, ಇನ್ನೊಬ್ಬರು ಧರ್ಮದಿಂದ ಬದುಕ್ತಾ ಇರೋದನ್ನು ಸಹಿಸಲ್ಲ, ಅವರನ್ನು ಕಿತ್ತು ತಿನ್ನುವಂತಹ ಒಂದು ಪ್ರವೃತ್ತಿ, ರಾಕ್ಷಸ ಪ್ರವೃತ್ತಿ, ಇದೇ ಅವರ ಅಸುರಿ ಗುಣ ಅಂತೇಳಿ ಹೇಳ್ತಿರ್ತೀವಿ. ಹಾಗಾಗಿ ಅವನು ಯೋಚನೆ ಮಾಡ್ತಾನೆ, ನಾನು ಒಂದು ಸಿದ್ಧತ್ವವನ್ನು ಪಡೆದ್ರೆ ಎಲ್ಲರನ್ನ ನನ್ನ ವಶದಲ್ಲಿ ಇಟ್ಕೋಬೋದು ಅಂತೇಳಿ ಈ ಥರ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡಿತಾನೆ. ಇನ್ನೊಂದಿಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ವರವನ್ನು ಕೊಡೋರು ದೇವತೆನೇ, ಸಂಹಾರ ಮಾಡೋರು ದೇವತೆನೇ. ಮತ್ತು ಯಾಕೆ ಕೊಡ್ತಾರೆ ಸಂಹಾರ ಮಾಡೋ ಹಾಗಿದ್ರೆ ಅಂತ ಪ್ರಶ್ನೆ ಬರ್ಬೋದು ನಮಗೆ. ಅಂದರೆ ಒಳ್ಳೆಯರಿರ್ಬೋದು, ಕೆಟ್ಟವರಿರ್ಬೋದು, ಎಲ್ಲರೂ ದೇವರ ಮಕ್ಕಳೇ ಅಲ್ವಾ? ಅಂದರೆ ಆ ತಪಸ್ಸಿಗೆ ಅಷ್ಟು ಶಕ್ತಿ ಇದೆ. ತಪಸ್ಸನ್ನು ಕುರಿತು ಅವರು ತಪಸ್ಸು ಮಾಡಿದಾಗ ಆ ತಪಸ್ಸಿಗೆ ಶರಣಾಗಿ ದೇವತೆಗಳು ವರವನ್ನು ಕೊಟ್ಟಾಗ, ಆ ಶಕ್ತಿಯನ್ನು ನಿಮಗೆ ಕೊಟ್ಟಾಗ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅಂದರೆ ಲೋಕ ಕಲ್ಯಾಣಕ್ಕಾಗಿ ಇವರು ಉಪಯೋಗ ಮಾಡ್ಕೋತಾರೋ ಅಥವಾ ಸ್ವಾರ್ಥತೆಯಿಂದ ಇವರು ಉಪಯೋಗ ಮಾಡ್ಕೋತಾರೋ ಅಂತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಸ್ವಾರ್ಥಕ್ಕಾಗಿ ಇವರು ಉಪಯೋಗ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಸಂಹಾರ ಗ್ಯಾರಂಟಿ. ಲೋಕಕ್ಕಾಗಿ ಒಂದು ಉಪಯೋಗ ಆಗ್ತಾ ಇದೆ ಅಂದರೆ ಅವರಿಂದ ಒಂದು ಕೃಪಾಶೀರ್ವಾದ ನಮಗೆ ಸಿಗುತ್ತೆ ಅಂತಕ್ಕಂಥ ಈ ಕಥಾ ಸಂಗ್ರಹಣ ನಮಗೆ ತಿಳಿಸ್ತಾ ಇದೆ. ಹಾಗಾಗಿ ಅವನು ಸ್ವಾರ್ಥಕ್ಕಾಗಿ ಅದನ್ನು ಪಡೆದುಕೊಂಡಿರೋದ್ರಿಂದ ಅಲ್ಲಿ ಎಲ್ಲ ದೇವನ್ ದೇವತೆಗಳಿಗೂ ಒಂದು ಗುಲ್ಲೆ ಎಬ್ಬರಿಸ್ಬಿಡ್ತಾನೆ ಆ ಮಹಿಷಾಸುರ. ಅಂದರೆ ಅಂಥ ಐಷಾರಾಮಿ ಜೀವನವನ್ನು ಜೀವಿಸ್ತಾ ಇದ್ದಂಥ ದೇವತೆಗಳು ಸಾಮಾನ್ಯ ಮನುಷ್ಯರಂತೆ ಜೀವಿಸೋಕ್ಕೆ ಶುರು ಮಾಡಿಬಿಡ್ತಾರೆ. ಅಂದರೂ ಅಷ್ಟೊಂದು ಉಪಟಳವನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಅದರಿಂದ ಇಂದ್ರ, ವಾಯು, ಅಗ್ನಿ ಎಲ್ಲ ಅಷ್ಟ ದಿಕ್ಪಾಲಕರು ಬ್ರಹ್ಮನ ಹತ್ರ ಹೋಗ್ತಾರೆ. ಮಹಿಷಾಸುರನ ಕಾಟ ಜಾಸ್ತಿ ಆಗಿದೆ, ಏನಾರು ಇದರಿಂದ ಒಂದು ಸಜೆಷನ್ ಅಂದರೆ ಏನಾರು ಒಂದು ಸಲಹೆ ತೆಗಿಬೇಕು ನಾವು ಇದಕ್ಕೆ ಅಂತೇಳಿ ಬ್ರಹ್ಮನಿಗೆ ಹೋದಾಗ ಬ್ರಹ್ಮನ ಹತ್ರ ಆ ಬ್ರಹ್ಮ ಎಲ್ಲರನ್ನ ಕರೆದುಕೊಂಡು ವಿಷ್ಣುವಿನ ಕಡೆ ಹೋಗ್ತಾರೆ. ಆಗ ವಿಷ್ಣು ಎಲ್ಲರನ್ನ ಕರೆದುಕೊಂಡು ಶಿವನ ಕಡೆ ಹೋಗ್ತಾರೆ. ಶಿವ, ವಿಷ್ಣು, ಬ್ರಹ್ಮ ಈ ತ್ರಿಮೂರ್ತಿಗಳು ಎಲ್ಲ ಅಷ್ಟ ದಿಕ್ಪಾಲಕರು ಸೇರಿ ಕಾತ್ಯಾಯನ ಅಂತಕ್ಕಂಥ ಮಹರ್ಷಿಯ ಆಶ್ರಮಕ್ಕೆ ಎಲ್ಲ ಸೇರ್ಕೋತಾರೆ. ದೊಡ್ಡದಾದ ಒಂದು ಮೀಟಿಂಗ್ ಮಾಡಬೇಕೀಗ, ಮಹಿಷಾಸುರನನ್ನು ಮರ್ದನ ಮಾಡಬೇಕು ಅಂದರೆ ಮೀಟಿಂಗ್ ಸೇರ್ತಾರೆ ಎಲ್ಲರೂ. ಆಗ ಶಿವನ ಒಂದು ತ್ರಿಕೂಟಿ ಅಂದರೆ ಇಲ್ಲಿ ಭ್ರೂಮಧ್ಯೆ ಇರ್ತಕ್ಕಂಥ ತ್ರಿಕೂಟಿಯಿಂದ ಒಂದು ಅಗ್ನಿ ಚಿಮ್ಮಿ ಬರುತ್ತೆ. ಮತ್ತು ಬ್ರಹ್ಮನಿಂದ, ವಿಷ್ಣುವಿನಿಂದ, ಈ ಥರ ಎಲ್ಲರಿಂದನೂ ಒಂದು ತ್ರಿಕೂಟಿಯಿಂದ ಒಂದು ಅಗ್ನಿ ಚಿಮ್ಮಿ ಬಂದಾಗ ಆ ಅಗ್ನಿ ಬೃಹದಾಕಾರವಾಗಿ ಭೂಮಿ ಮತ್ತು ಆಕಾಶವಾಗಿ ನಿಂತು ಬಿಡುತ್ತೆ. ಅದಕ್ಕೆ ನಾವು ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತೀವಿ, ಚಿದಗ್ನಿ ಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ. ಅಂದರೆ ಆ ಚಿದಗ್ನಿ ಕುಂಡದಿಂದ ಬಂದಂತಹ ಒಂದು ಸೌಮ್ಯ ರೂಪದ ದೇವತೆ ಅಲ್ಲಿ ಪ್ರಕಟ ಆಗ್ತಾಳೆ. ಎಲ್ಲ ದೇವನ್ ದೇವತೆಗಳಿಂದ ಒಂದು ಅಗ್ನಿಯಿಂದ ಒಂದು ಪ್ರಜ್ವಲಿಸ್ತಾಳೆ, ಅಂದರೆ ಹುಟ್ಟುತ್ತಾಳೆ. ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಹುಟ್ಟಿರೋದ್ರಿಂದ ಇವಳಿಗೆ ಕಾತ್ಯಾಯಿನಿ ಅಂತಕ್ಕಂಥ ಹೆಸರು ಬರುತ್ತೆ ಸ್ನೇಹಿತರೆ. ಆದರೆ ಆ ದೇವಿಯ ಒಂದು ಸೌಂದರ್ಯ ಎಷ್ಟು ಒಂದು ಉಜ್ವಲವಾದ ತೇಜಸ್ಸು ತುಂಬಿರುತ್ತೆ ಅಂತಂದರೆ ಎಲ್ಲ ದೇವತೆಗಳಿಂದ ಸೇರಿ ಅವಳು ಪ್ರಕಟ ಆಗಿರ್ತಾಳೆ. ಹಾಗಾಗಿ ಅಷ್ಟು ಶಕ್ತಿ, ಅಷ್ಟು ಸೌಂದರ್ಯ ಎಲ್ಲವೂ ಅವಳಲ್ಲಿ ರಾರಾಜಿಸ್ತಾ ಇರುತ್ತೆ. ಶಿವನಿಂದ ಅವನ ಆಯುಧವಾದ ತ್ರಿಶೂಲವನ್ನು ಆಕೆಗೆ ಕೊಡ್ತಾರೆ. ಬ್ರಹ್ಮ, ವಿಷ್ಣು, ಹೀಗೆ ವಾಯು, ಅಗ್ನಿ ಎಲ್ಲ ದೇವತೆಗಳು ಅವರವರ ಆಯುಧಗಳನ್ನು ಆಕೆಗೆ ಕರುಣಿಸ್ತಾರೆ. ಆಗ ಆಕೆ ಎಲ್ಲರ ಶಕ್ತಿಯನ್ನು ಪಡೆದು ಶಂಖನಾದವನ್ನು ಮಾಡಿದಾಗ ಆ ಶಂಖನಾದಕ್ಕೆ ಮಹಿಷ ಗಡಗಡ ಅಂತ ನಡಗ್ಬಿಡ್ತಾನೆ. ಯಾರಿದು ಇಷ್ಟು, ಆ ನಾದನೇ ಹಂಗಿತ್ತಂತೆ, ಅಷ್ಟು ಎದುರಿಸುವಂಥ ಶಕ್ತಿ ಆ ನಾದಕ್ಕೆ ಇತ್ತಂತೆ. ಆಗ ಮಹಿಷಾಸುರ ಅವನ ಉಪಚರರನ್ನು ಕಳಿಸಿದಾಗ ನೋಡ್ಕೊ ಬನ್ನಿ ಯಾರು ಅಂತ ಅಂದಾಗ ಒಂದೇ ಕ್ಷಣ ಮಾತ್ರದಲ್ಲಿ ಅವನ ಸೈನ್ಯವನ್ನು ಅಷ್ಟು ಉರುಳಿಸ್ಬಿಡ್ತಾಳೆ. ಅಂದರೆ ಅಷ್ಟು ಶಕ್ತಿ ಮಾತೆ ಆಕೆ ಉರುಳಿಸ್ಬಿಟ್ಟಾಗ ಎಲ್ಲ ಗಜಪಡೆ, ಒಂದು ಅಶ್ವ ಪಡೆ, ಎಲ್ಲ ಒಂದು ಸೈನ್ಯವನ್ನು ಅವಳು ಕ್ಷಣ ಮಾತ್ರದಲ್ಲಿ ನಾಶ ಮಾಡಿ ಕೊನೆಗೆ ಮಹಿಷ ಬರ್ತಾನೆ. ಅವನು ಒಂದೊಂದು ಆಕಾರವನ್ನು ತಗೊಳ್ತಾ ಇರೋದ್ರಿಂದ ಅವನನ್ನು ಸಾಯಿಸೋದು ಅಷ್ಟು ಸುಲಭ ಇರಲ್ಲ. ಅದಕ್ಕೆ ಕೊನೆಯಲ್ಲಿ ಅವನನ್ನು ಗುರುತಿಸಿ ಅವನಿಗೆ ತ್ರಿಶೂಲದಿಂದ ಅವನ ಎದೆಗೆ ಜಗನ್ಮಾತೆ ಚುಚ್ಚಿ ಸಾಯಿಸ್ಬಿಡ್ತಾಳೆ ಕ್ಷಣ ಮಾತ್ರದಲ್ಲಿ ಅಂತ ಈ ಕಥೆಯಲ್ಲಿ ನಾವು ತಿಳಿದುಕೋತೀವಿ. ಅಂದರೆ ಇದರಿಂದ ನಾವೇನು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ತಿಳ್ಕೊಬೋದಪ್ಪ ಅಂತಂದರೆ, ಆವಾಗವಾಗ ನಾವೇನು ಸಿಡಿಮಿಡಿಗೊಳ್ತಾ ಇರ್ತೀವಿ, ಕೋಪಗೊಳ್ತಾ ಇರ್ತೀವಿ. ಆಗ ಇದ್ದಾಗ ನಮ್ಮಲ್ಲಿರ್ತಕ್ಕಂಥ ಅಂತರ್ಶಕ್ತಿ ಪ್ರಕಟ ಆಗಲ್ಲ. ಯಾವಾಗ ನಮ್ಮ ಸಂಯಮ, ತೇಜಸ್ಸು, ಶಾಂತಿ, ಮಾತೃತ್ವ, ತಪಸ್ಸು, ಒಂದು ಸೌಮ್ಯತೆ ಎಲ್ಲ ಇರುತ್ತೋ ಅಲ್ಲಿ ಆಗಾಗ ಆ ಶಕ್ತಿ ಸಂಚಲನ ಆಗಿ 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 ಧರ್ಮ ರಕ್ಷಣೆಗಾಗಿ ಸಕಾಲಕ್ಕೆ ಅದು ಪ್ರಕಟ ಆಗುತ್ತೆ ಅಂತಕ್ಕಂಥದ್ದು ಈ ಕಥೆಯ ಸಂಗ್ರಹಣ. ಒಬ್ಬ ಸಾಮಾನ್ಯ ಸ್ತ್ರೀ ಜಗನ್ ರಕ್ಷಣೆಗಾಗಿ ಚಂಡಿ ಕಾಳಿಯಾಗಿ ಅವತಾರವನ್ನು ಎತ್ತಿದ್ಲು ಅಂತ ತಿಳ್ಕೊತೀವಿ. ಹಾಗಾಗಿ ಸ್ನೇಹಿತರೆ, ಇವತ್ತಿನ ಒಟ್ಟಾರೆ ಈ ಜಗನ್ಮಾತೆ ಕಾತ್ಯಾಯಿನಿ ನಮ್ಮೆಲ್ಲರಿಗೂ ಶುಭವನ್ನು ಉಂಟು ಮಾಡಲಿ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ತಮಸ್ಸನ್ನು ನಾಶ ಮಾಡಲಿ, ಸಮಾಜಕ್ಕೆ ಮುತ್ತಿರ್ತಕ್ಕಂಥ ಆ ಧರ್ಮವೆಂಬ ಒಂದು ಪಾಪವನ್ನು ತೊಳಿಲಿ, ಸತ್ಯಕ್ಕೆ ಸಜ್ಜನರಿಗೆ ಒಳ್ಳೆಯದು ಮಾಡಲಿ ಅಂಥೇಳಿ ಎಲ್ರಿಗೂ ನಾನು ಶುಭ ಕೋರ್ತೀನಿ ಸ್ನೇಹಿತರೆ. Thank you.